ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳು, ಬ್ಯಾರೆ ದವನೆಗೆ ಸೆಟ್ಟಾಗ್ಯಾಳು, ಪಾಕಿಟ ನೋಡಿ ಕಣ್ಣು ಹೊಡೆದಾಳು, ಪಾರೆ ಬಿಸಿಗೀಟೆ ತಿನ್ಸ್ಕೊಂಟಾಳು. ಬ್ಯಾಡೋ ಬ್ಯಾಡೋ ಲವ್ವ ನನಗೆ ಬ್ಯಾಡೋ, ನನಗೆ ಮೋಸ ಮಾಡಿ ಬೊಮ್ಮನ ಹಿಡಿದಾಳು. ನನ್ನ ಲವ್ ಮಾಡಿ ಬಿಟ್ಟೋಗ್ಯಾಳು, ಬೇರೆ ದವನಿಗೆ ಸಟ್ಟಾಗ್ಯಾಳು.
ರಾಮಕುಂಡಡಿ ಹನುಮಂತನ ಭವಿಷ್ಯ ಹೇಳ್ತೀನಿ ಕೇಳಿರಿ ಬಾಬು. ಮಾಡಿದ ಕಾರ್ಯ ಮೈಗೂಡತೈತಿ, ಕೂಡಿದ ಕಾರ್ಯ ಕೈಗೂಡತೈತಿ, ಮನಸ್ಸಿನ ಚಿಂತಿ ದೂರ ಆಗತೈತಿ. ಜಯತು ಜಯವಾಗಲಿ, ಜಯಲಕ್ಷ್ಮೀ ಬಲ ಬರತೈತಿ ನಿಮಗೆ. ರಾಮಾನಂದೋಡಿ ಹನುಮಂತನ್ನ, ರಾಮಾನಂದೋಡಿ ಹನುಮಂತನ್ನ ಹಿಂಗ ಹೇಳಿ ಹೇಳ್ಯಾರಿ. ಆ ಕಡೆಯಿಂದ ಕಗ್ಗಣಿಯಿಂದ ಬರಾತೀನ್ರಿ ಬಾ ಭವಿಷ್ಯ ಹೇಳಾಕ ಅಂತೇಳಿ. ನಮ್ಮ ತಹಸೀಲ್ದಾರ್ ಮುಸಲ್ರು ಮುನ್ನೆ ಅದನ್ರಲ್ಲ, ಫಸ್ಟ್ ಅವ ಕೈ ಕೊಟ್ರಿ ನನ್ನ ಕೈಯಾಗ. ನಂದಾಟ ಏನ್ರಾಟ ಭವಿಷ್ಯ ಹೇಳೋ ದೋಸ್ತ, ಯಾಕೋ ನಾನು ಭಾಳ ಮಾಡಿನ ಕರೆ ಟ್ಯಾಕ್ಟರ್ದಾಗ ನಿನಗ ನೀನ ಗಾಡಿ ಹೊಡಿತಿದ್ದಿ, ನಾ ಒಂದು ಹಾಡು ಹಚ್ಚ ಅಂತ ಹೇಳ್ತೀನಿ ನೆನಪಾಗೈತಿಲ್ಲೋ ಕೇಳಿದ್ರಿ. ಯಾವ ಹಾಡು ಪಾಯಿಂಟ್ರಿ? ಒಂದ್ ಹಾಡು ಹೇಳಿದ್ರಿ, ಲವ್ ಮಾಡಬೇಕ ಗೆಳತಿ ಜೀವನದಾಗ ಒಮ್ಮ್ಯಾರ.
ಜೀವನದ ಲವ್ ಮಾಡಬೇಕ ಗೆಳತಿ ಜೀವನದ ಗಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದ ಗಮ್ಯಾರ. ಮನುಷ್ಯ ಕೊಟ್ಟ ನೋಡ ಗೆಳತಿ ನೀವು ಅನ್ಯಾಯ, ಮನುಷ್ಯ ಮನುಷ್ಯ ಕೂಡ ತಾವ ದೈವ ಬಲ ಇದ್ರ. ಲವ್ ಮಾಡಬೇಕ ಗೆಳತಿ ಜೀವನದ ಗಮ್ಯಾರ, ಲವ್ ಮಾಡಬೇಕ ಗೆಳತಿ ಜೀವನದ ಗಮ್ಯಾರ, ಜೀವನದ ಗಮ್ಯಾರ, ಜೀವನದ.
ಹಿಂಗ ಹಾಡು ಹಚ್ತಿದ್ ಅದು ಎಲ್ಲಿ ಹಚ್ಚಕ್ ಹಚ್ತಿದ್ ಗೊತ್ತೇನ್ರಿ? ಕರೆಕ್ಟ್ ಹುದ್ಲಿನ ಸೀಸನ್ ಇತ್ರಿ. ಹೈಸ್ಕೂಲ್ ಬಿಡುದಕ್ಕನ ಐದು ಗಂಟೆ ಕನ ಹುಡುಕ ನನಗೆ ಏನ್ ಮಾಡ್ತೀವಿ ಗೊತ್ತಿಲ್ಲ, ಅದು ಹೈಸ್ಕೂಲ್ ಮೂಲಿಗೆ ಬರ್ಬೇಕು ಗಾಡಿ ಅಂತಿದ್ದ. ಅದು ಹೆಂಗಂದ್ರಿ, ಹುಡುಗ್ಯಾರ ಹಿಂದಿಂದ ಹೊಂಟ್ರ ಹಿಂದಿಂದನ ಹೋಗ್ಬೇಕಾದ ಗಾಡಿ ಊರ್ ಮಠ ನಾವು. ಇಂಥ ಹುಲಿರದ ಅದಕ್ಕ ಭವಿಷ್ಯ ಹೇಳ ಅಂದ್ರಿ. ಅದಕ್ಕ ಏನ್ರಿ ತಮ್ಮ, ನೀ ಬಾಳ ಅಂದ್ರ ಬಾಳ ಮಾಡಿದ ಆ ಟೈಮಿನ್ಯಾಗ, ಅದಕ್ಕ ಈಗ ಒಂದ್ ಸ್ವಲ್ಪ ನಿನ್ನ ಕಂಟಕ್ ಬಂದೈತಿ. ಅದ್ರಾಗ ಯಾರು ನಿನಗ ಬಾಳ ಗಂಟು ಬಿದ್ದಾವು, ಅದ್ರೊಳಗ ಒಂದ್ ಸಟ್ಟ ಕೈದಪ್ಪ ದೋಸ್ತ, ಇದನ್ನ ನೆನಪಿಟ್ಕೋ.
ಕೋಲು ಮಂಡೆ ಜಂಗಮ ದೇವರ ಗುರುವೇ ಕ್ವಾರಣ್ಯಕ್ಕೆ ಜಯ ಮಾಡೌರೇ. ಕ್ವಾರಣ್ಯ ನೀಡವ್ವ ಕೋಡಗಲ್ಲ ಮಾದೇವನಿಗೆ, ಕ್ವಾರಣ್ಯ ನೀಡವ್ವ ಕೋಡಗಲ್ಲ ಮಾದೇವನಿಗೆ. ಕೊಡುವಾಗಲೆಲ್ಲ ಕೊಡ್ತಾನ ನಮ್ಮಪ್ಪ ಶಿವ. ಆಹಾ, ಅವನು ಬಡಿದ್ರೆ ಕರುಡು ಕೊಡದೆ ಬಂಗಾರ ಬಾಳವ. ಹೌದು, ಅಕ್ಕರೆ ಮಾತಾಡಿ ಭಿಕ್ಷೆ ಯಾಕವ್ವ ಅಂದವನೇ ಮಾದೇವ. ಕ್ವಾರಣ್ಯ ನೀಡವ್ವ ಕೊಡಗಲ್ಲ ಮಾದೇವನಿಗೆ, ಶುಭವಾಗತೈತಮ್ಮ, ಶುಭವಾಗತೈತಮ್ಮ. ಭಿಕ್ಷೆಯ ಎಂದವರೇ ಇವಾಗತೈತಮ್ಮ. ಹೊತ್ತವಳ ಪುಣ್ಯವು ಗುಟ್ಟಾಗಿ ಬಂತಮ್ಮ. ಮುತ್ತಂತ ಭಾಗ್ಯವ ಬಾಗಿಲಿಗೆ ಬಿಡಿಯೇನು ತಂತಮ್ಮ. ದೇವರ ಗುಡ್ಡ ಬಂದು ಭಕ್ತಿ ಇಲ್ಲವ ಶಿವನ ನೆನೆದ ಹಾದಿ. ಮಾತಾಡವೋ ಲಿಂಗ ಮಾತಾಡವೋ, ಶಿವನಿಂದಾವೋ ಮಣವು ಶರಣಿಂದಾವೋ. ಮಾತಾಡವೋ ಲಿಂಗ ಮಾತಾಡವೋ. ರಾಮಕೊಂಡೋಡು ಹನುಮಂತನ್ನ ದೋಷ ಹೇಳತನೆ ಕೇಳಲೆ ಬಾಬು. ರಾಮಕೊಂಡೋಡು ಹನುಮಂತನ್ನ ದೋಷ ಹೇಳ ದೋಷ ಹೇಳತನೆ ಕೇಳ ದೋಷ ಹೇಳ.
ಏ ಏ ರಾಮ್ಕೊಂಡ್ರಿ, ನಿಮ್ದು ಯಾವ ಊರ್ರಿ?
ಅಲ್ರಿ, ಜೈ ಹನುಮಂತನ್ನ ಇದ ಊರಾಗ ಹುಟ್ಟಿ ಬೆಳೆದ ಮನ್ ಭವಿಷ್ಯ ಹೇಳುವ ಮಂತ್ರವನ್ನು ಕಲ್ತಿದ್ದೇನೆ ಬಾಲೆ. ನಿನಗೇನಾದರೂ ಸಂಕಟ ಇದ್ರೆ ಹೇಳು, ನೀ ಹೂ ಅನ್ನೋದ್ರೊಳಗಾಗಿ ಪರಿಹಾರ ಮಾಡಿಬಿಡ್ತೀನವಾ.
ಏ ರೀ ರಾಮ್ಕೊಂಡವ್ರಿ, ನನಗ್ ಬಾಳ ಸಂಕಟ ಐತ್ರಿ, ಬಾಳ ಸಂಕಟ ಐತಿ. ನನ್ನ ಒಂದ್ ಸ್ವಲ್ಪ ಕೈ ನೋಡಿ ಭವಿಷ್ಯ ಹೇಳ್ರಿ, ನಿಮಗೆ ಎಷ್ಟು ದಕ್ಷಿಣ ಬೇಕು ಅಷ್ಟು ದಕ್ಷಿಣ ಕೊಟ್ಟು ಬಿಡ್ತೀನಿ.
ಅಲ್ವಾ? ನಾ ಏನು ನಿಮ್ಮ ಹೊಲ ಕೇಳೋದಿಲ್ಲ, ಮಣಿ ಕೇಳೋದಿಲ್ಲ. ನಂದೊಂದು ಸಣ್ಣದೊಂದು ಹೋರಿ ಐತಿ, ಆ ಹೋರಿಗೆ ಹುಲ್ಲ ಮೇವ ಕೊಟ್ರ ಸಾಕು ನೋಡುವ.
ಅಲ್ರಿ, ನಮ್ದು ಮೂರ್ ಎಕರೆ ಭೂಮಿ ಐತ್ರಿ.
ಹಾ,
ಅದ್ರಾಗ ಮೆವು ಈಗ ಮೆವು ನಿಮ್ಗ ಮೆವು ಬೇಕಂದ್ರ ನಿಮ್ಗೆ ಹೋರಿಗೆ ಕೊಡ್ತೀನ್ರಿ. ಆದ್ರ ಒಟ್ಟು ನೀವು ನನ್ನ ಭವಿಷ್ಯ ಹೇಳ್ಬೇಕು, ನಿಮ್ಗೆ ಎಷ್ಟು ಬೇಕು ದಕ್ಷಿಣ?
ದಕ್ಷಿಣ ಆತು ಏನು ಬ್ಯಾಡ್ರಿ ನನಗೆ. ನಾ ಏನ್ ಹೇಳ್ರಲ್ಲ ಈಗ, ನಾನು ಹೋರಿಗೆ ಮೇವ ನೀರ ಕೊಟ್ರ ಸಾಕ.
ಒಟ್ಟು
ತಾರವಾ ಯವ್ವ ನಿನ್ನ ಕೈ.
ಹಗರ್ಕ್ರಿ.
ಅದ ನಮಗ ಅನುಭವ ಆಗೈತ್ರಿ. ಅಲ್ಲ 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 ಅಲ್ಲ, ಏನು ಮೆತ್ತಗದಾವ್ರಿ, ಏನು ಮೆತ್ತಗದಾವ್ರಿ ಈಕಿ ಕೈ ಹಿಡಿದ್ರೆ ಹೆಂಗಾಕೈತಿ ನನಗೆ. ಏನಮ್ಮ ನಿನ್ ಹೆಸರೇನಮ್ಮ?
ನನ್ನ ಹೆಸರು ಗಂಗವ್ವ ಅಂತ.
ಹಾ ನೋಡು ನೋಡು ಗಂಗವ್ವ, ಎಂತ ಮುದ್ದಾದ ಹೆಸರುವ ನಿಂದ, ಎಂತ ಮುದ್ದಾದ ಹೆಸರ ನೋಡು ಗಂಗವ್ವ. ನಿನಗಾರ ಗಂಡುಳು ಗರಿತೆಯಾಗಿ ಬಾಳೆ ಮಾಡ್ಬೇಕು ಅನ್ನೋದು ಬಹಳ ಆಸೆ ಐತಿ. ಆದ್ರೆ ಏನು ಮಾಡೋದು, ನಿನ್ನ ಮದುವೆ ವಿಷಯದಾಗ ಬಹಳ ದೊಡ್ಡ ಸಂಕಟ ಬಂದೈತಿ, ವಾ ಸಂಕಟ ಬಂದೈತಿ.
ನೀ ಹೇಳು ಮಾತು ಖರೆ ಐತೋ ಮಾರಯ್ಯ, ನಾ ಏನು ಮಾಡ್ಬೇಕೀಗ?
ಹಾ ನೋಡುವ, ಈ ಕಂಟಕಕ್ಕೆ ಪರಿಹಾರ ಆಗ್ಬೇಕಂದ್ರ ಮೊದಲನೇದ್ದು ಈ ನಡಿಕಿನ ಬಳ್ಳಿಗೆ ಉಂಗುರ ಹಾಕಬೇಡ. ಎರಡನೇದ್ದು ಹಿತ್ತಲದಾಗ ಹಾವೈತಿ ಬಡಿಬೇಡವಾ.
ಇನ್ನ ಈ ಕರ್ರನ್ನ ಡ್ರೆಸ್ ಏನ್ ಹಾಕೊಂಬಂದಿಯಲ್ಲವ, ಇಂಥ ಡ್ರೆಸ್ ಮಾತ್ರ ಒಟ್ಟ ಹಾಕಬೇಡವ ನೀನ.
ನಂಗೆ ಬಾಳ ಇಷ್ಟ ಆತವ್ರಿ.
ಹಂಗ ಇಷ್ಟ ಆಗಿ ಆಗಿ ನಿನಗೆ ಹಿಂಗ ಕಂಟಕ್ ಬಂದು ಕುಂತ ನೋಡುವ ಹಾಗೆ. ಅದಕ್ಕ ಇಲ್ಲೇ ರುದ್ರಸ್ವಾಮಿ ಗುಡಿಗೆ ಹೋಗೋದು ಒಟ್ಟ ಮರಿಬೇಡವ ತಾಯಿ.
ಅಯ್ಯ ಏ ಯಾವತ್ತು ಮರಿಯುದಿಲ್ರಿ, ನಮ್ಮ ಅಜ್ಜರ ಕಾಲಿಂದ ಪರಂಪರ ಅದ ನಡೆದಿರ್ತ, ನಾವ್ ಮರ್ತಿಲ್ಲ ಇನ್ನು.
ಹಾ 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 ಹಂಗಾಗಿ ಅನ್ಕೊಂಡಿವಣ ಇಟೋಟಿಗೆ ನೀ ಬಾಳ ಅಳಗಾಲ ಹಿಡಿದು ಹೊಕ್ಕಿದ್ದಿ, ಇನ್ನೇ ಇಟ್ಟು ಚಲೋ ಅದಿ ಅಂದ್ರ ಅದಕ್ಕ ರುದ್ರಸ್ವಾಮಿ ಆಶೀರ್ವಾದ ನೋಡುವ.
ಅಲ್ರಿ
ನೋಡು, ಇನ್ನೊಂದ್ ಏನಂದ್ರವ ನಿನಗ ನೋಡ, ನಿಂದರ ಬಹಳ ಸ್ವಂತ ದುಡ್ಡು ತಿನ್ಬೇಕು ಅನ್ನೋ ಆಸೆ ಭಾಳ ಐತಿ.
ಏನ್ರಿ?
ಅಂಥದ್ರಾಗ ಅದಷ್ಟ ಅಲ್ಲದ ನೀ ಯಾರಿಗೂ ಕೈ ಒಡ್ಡಾಕ್ಯಲ್ಲ, ನಿಂದರ ಒಬ್ಬರ ಮುಂದೆ ತಲೆ ಬಗ್ಸಾಕ್ಯಲ್ಲ. ಆದ್ರೆ ಏನ್ ಮಾಡೋದು, ಹಿಡಿದ ಹಠ ಒಟ್ಟ ನೀ ಅಂತೂ ಬಿಟ್ಟಲ್ಲ. ಆದ್ರ ನಿನ್ನ ಜೀವನ ಸುದ್ದಾಗಬೇಕಾದ್ರ ಆ ಡ್ರೈವರ್ ಗಂಗಣ್ಣದಲ್ಲ, ಅವನ ಕೈ ಹಿಡಿದ್ರ ಸುದ್ದಾಕದಿವಾ, ಕೈ ಹಿಡಿದ್ರ ಸುದ್ದಾಕದೆ.
ಏ ನಾ ಅನ್ಕೊಂಡಿನ್ರಿ ಆ ಗಂಗು ಮಮ್ಮನ್ನ ಮದ್ವಿ ಮಾಡ್ಕೋಬೇಕಂತ ಅನ್ಕೊಂಡಿನಿ. ಆದ್ರ ಏನ್ ಮಾಡ್ಬೇಕು, ಆ ಸಂಗ್ಯಾ ಮಮ್ಮ ಒಟ್ಟ ಬಿಡವಲ್ಲ, ನಾವು ಗಂಟು ಬಿದ್ದಾನಲ್ಲ, ಏನ್ ಮಾಡ್ಬೇಕ್ರಿ ಅವನಿಗೆ?
ಮತ್ತ
ನಿಮ್ ಹೆಣ ಎತ್ತಲಿ ಗಿಡ್ಡಿ ಅಂದವ್ರದು
ಏ ಇನ್ನ ಇನ್ನ ಫುಲ್ ಹುರುಪ್ ಐತೆ ಹೇಳ. ಅವ್ರ ನಿಂಗ್ ಗಿಡ್ಡಿ ಯಾಕನ್ನತ್ತಾರ ಗೊತ್ತೈತ್ಲೆ? ಇಲ್ಲಿ ನೋಡಿಲ್ಲ, ತೋರಿಸ್ತೇನೆ ನೋಡ.
ಯಾಕನಕತ್ತಾರ?
ಹಿಂಗಾಗಿರ್ತೈತಿ ಅದು ಮೈಕ್. ನಾ ಬಂದ್ರ ಹಿಂಗಾಕಿ. ಏ ಮೈಕ್ರು ಮೈಕ ಹೊಡ ಸಾವಿರ ರೂಪಾಯಿ ಇವ್ರು ನನ್ನ. ನಾ ಒಂದು ಇಂಪಾರ್ಟೆಂಟ್ ಹಾಡ್ ಹಾಡೋದು ಮರ್ತು ಬಿಟ್ಟ ನಾ ಗಂಗಾನ ಹೆಸರಿಟ್ಟ.
ಹಾ
ಏನ್ ಮಾಡಾಕತ್ತಿ ಗಂಗಿ ಮನಿಯೊಳಗ, ಗಂಗಿ ಮನಿಯೊಳಗ, ಸಂಗ್ಯಾ ಬಂದನ ಬಂಗಿ ಬಾರವರಗ, ಸಂಗ್ಯಾ ಬಂದನ ಗಂಗಿ ಬಾರವರಗ. ಆಟ ಬರ್ತೈತಿ ನಂಗ ಅದ ಹಾಡ.
ಮುಂದಿನ ಬರ್ಲೇನ ಯಾ ಬಸ್
ಈಗ ಒಂದು ಹೊಸ ದೇವಸ್ಥಾನ ನೋಡಿ ಹುಡುಗಿ. ಅವ್ರೊಳ್ಳಿ ಊರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಬರತನ ನಡಿಯ ದೋಸ್ತನ ಗಾಡಿ ತಕ್ಕೊಂಡ, ನಾ ಪ್ರೀತಿಲೆ ಕೊಡಿಸಿದ ಲಂಗ ದವನಿ ಉಟ್ಕೊಂಡ, ನಿನ ಮೆತ್ತನ ಕೈಗೆ ಮಿರಿ ಮಿರಿ ಅಂಚು ಮದರಂಗಿ ಹಚಗೊಂಡ, ಅವ್ರೊಳ್ಳಿ ಊರ ಜಾತ್ರೆಗೆ ಬಾರ ಗೆಳತಿನ ಕರ್ಕೊಂಡ, ಹಿಂದಿಂದ ಭರತನ ನಡಿಯ ದೋಸ್ತನ ಗಾಡಿ ತಕ್ಕೊಂಡ, ನಾ ಪ್ರೀತಿಲೆ ಕೊಡಿಸಿದ ಲಂಗ ದವನಿ ಉಟ್ಕೊಂಡ, ನಿನ್ನ ಮೆತ್ತನ ಕೈಗೆ.
ಆದ್ರೂ ಬಾಲ ಹುರುಪಿಲೆ ಬಸ್ತೀರಿ
ಈ ನಮ್ಮ ಮಾಲಕರು ಮ್ಯಾನೇಜರ್ ಚಾ ತರ್ಸಿಲ್ ನೋಡ್ಲಿ, ಅದಕ್ಕ ಸೂರ್ ತಪ್ಪಾಕೈತಿ ಅದ.
ಹೌದು
ಎಲ್ಲದ್ರೆ ಮ್ಯಾನೇಜರ ಚಾ ಬಂದಿಲ್ಲ ನೋಡ್ರಿ, ಇಲ್ಲಿ ಬರ್ಸವ್ರಿಗೆಲ್ಲ ಚಾ ತರಸ್ರಿ ಪಾಪ. ಬಂದೈತ್ರಿ ಗುರುಗಳ. ಏ ನೀವೊಂದ್ ಎಬಸ್ಲೇನ?
ನಾವು ಇವ ಸ್ವಿಚ್ ಆಫ್ ಆಗ್ಯಾನ ಇವ ಈಗ.
ಮುಗಿತೇನ?
ಸ್ವಿಚ್ ಆಫ್ ಆಗಿಲ್ಲ, ಸ್ವಿಚ್ ಆಫ್ ಆಗಿಲ್ಲ. ಯಾಕೆ ಸ್ವಿಚ್ ಆಫ್ ಆಗಿಲ್ಲ ಅಂದ್ರ ಹಿಂದ್ ಕುಂತ ಮಾಮಾಗಳು ನಮ್ಮದು ಇನ್ನ ಬಾಳ ಚಲೋ ಅದಾವ ಪ್ರವೇಶಗಳು, ನಾವು ಮುಗಿಸಬೇಕನ್ನೋದನ್ನ. ಅಲ್ಲಿ ನಮ್ಮ ಉಮೇಶ್ ಅನ್ನ ಅವ ಈಗ ಮೊದ್ಲ ಹಸಿರು ಟವಲ್ ಹಾಕಿದವು, ಇಲ್ಲಾಂದ್ರ ಕತ್ತಿ ನಡ್ಕೊಂಡ್ ಬರ್ತಾನ ನನಗ. ಆದ್ರೂ ನೀ ಹೇಳ್ತಂದ್ರೆ ಎಬಸ್ತನ ಹುಡುಗಿ ಕೇಳ.
ಯಬಸ್
ಹತ್ತ ಬಾರ ಹೀರೋ ಹೊಂಡ
ತೋರಿಸ್ತೀನಿ ಇಂಗ್ಲೆಂಡ್, ನೀ ಅದಿಯ ಬಾಳ ಬಂಡ, ನಾನಂತೂ ಜಗದ ಬಂಡ. ನೀ ಅದಿಯ ಬಾಳ ಬಂಡ, ನಾನಂತೂ ಜಗದ ಬಂಡ. ಹತ್ತ ಬಾರ ನನ್ನ ಹೊಂಡ, ತೋರಿಸ್ತೀನಿ ಇಂಗ್ಲೆಂಡ್. ಹತ್ತ ಬಾರ ನನ್ನ ಹೊಂಡ, ತೋರಿಸ್ತೀನಿ ಇಂಗ್ಲೆಂಡ್. ನೀ ಅದಿಯ ಬಾಳ ಬಂಡ, ನಾನಂತೂ ಜಗದ ಬಂಡ. ನೀ ಅದಿಯ ಬಾಳ ಬಂಡ, ನಾನಂತೂ ಜಗದ ಬಂಡ.
ಬರ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಬಾರ ನನ್ನ ಬಂಗಾರಿ, ಹೋಗಬೇಡ ಸಿಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಏ ಬಂಗಾರಿ, ನಾ ನಿನ್ನ ಪ್ರೇಮ ಪೂಜಾರಿ. ಒಂದ್ ಎಬಸ್ಲಿ ಲಾಸ್ಟ್ ಐತಿ ಎಬಸಿದ.
ನಾ ಎಬಸ್ಬೇಕೇನ?
ಈಗ ಎಬಸ ನಿಂದ ನಿಂದ ಎಬ ಏ ಗಪ್ಪರ್ರಿ, ಒಳ್ಳೊಳ್ಳೆ ಗೀಟಿ ಅನ್ಬೇಡ್ರಿ ಪಾಪ. ಅದ್ ಇನ್ನೊಂದ್ ಪ್ರವೇಶ ಐತೆ ಹುಡುಗಿದ, ಬರ್ಲಿಂತೀರಿ ಬ್ಯಾಡ ಅಂತೀರಿ. ಒಂದ್ ಎಬಸಿ ಬಿಡ್ರಿ.
ಮನ್ನಿ ತರ್ಲಕ ಹೋಗಿದ್ನಿ ಸ್ಟಾರ, ಅಂಗಡ್ಯಾಗ ಗೊತ್ತಿತ್ತು ಈ ಪಿಗರ, ಕಿಶನಾಗ ಇರ್ಲಿಲ್ಲ ಒಟ್ಟ ಚಿಲ್ಲರ, ಮಾಡಂತ ಕೊಟ್ಟನೋ ಫೋನ್ ಪೇ ನಂಬರ. ಚಲುವತ ನೋಟ ಚಲುವತ ನೋಟ ಕೇಳ ಮೆಸೇಜ್ ಕಾಲಿಂಗ, ನಿನ್ನ ಬಿಡಲ ಹೆಂಗ. ಚಲುವತ ನೋಟ ಕೇಳ ಮೆಸೇಜ್ ಕಾಲಿಂಗ, ನಿನ್ನ ಬಿಡಲ ಹೆಂಗ. ಅಲ್ಲ, ಈ ಕಾಕಾಗ ನಾವು ಕಾಣಲಾಗಿವೇನು? ಅವನಿಗೊಬ್ಬನಿಗೆ ಕೊಟ್ಟು ಹೋದ.
ಏಯ್ ನಿನಗ ನೀ ಹೂ ಅಂದ್ರ ಹುಬ್ಬಳ್ಳಿಂದ ತರ್ತೀನಿ ಹೂವ, ಇಳಕಲ್ ಸೀರೆ ಬೇಕಂದ್ರ ಆ ಕಾಕ ನಿನಗ ಫೋನ್ ಪೇ ಮಾಡವ.
ತರ್ತೇನಿ ಹೂವ.
ಹೌದೇನು?
ಅಂದ್ರ ನಿನಗ ಫೋನ್ ಪೇ ಮಾಡ್ತಾರಲೇ, ನನಗ ನನಗ ಅಯ್ಯಾರಕತ್ತಾರ, ನಿನಗ ಫೋನ್ ಪೇ ಮಾಡ್ತಾರ. ಕರೆ ನಂಬರ್ ಲೇ, ನಂಬರ್ ಲೇ.
ಏಸೂರು ತಿರುಗಿದ್ರು ಸಿಗ್ಲಿಲ್ಲ ನಿಮ್ಮಂಗ, ಏಸೂರು ತಿರುಗಿದ್ರು ಸಿಗ್ಲಿಲ್ಲ ನಮ್ಮಂಗ, ನೀವೇ ನಮ್ಮೂರ ಹಮ್ಮೀರ. ದುದನಿ ದುದನಿ ಆ ದುದನಿ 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 ಆ ದುದನಿ ದುದನಿ.
ಅವನು ನನಗೊಂದು ಹಾಡು ನೆನಪಾಗೇ ಬಿಡ್ತೀರಿ.
ಯಾವ್ದ್ ನೆನಪತ್ತಪ್ಪ?
ಯಾವ್ದೋ ಒಂದ್ ಹಾಡ್ದಂತ ಕೇಳಿ ಈಗ.
ಹಾಡ ಬರ್ಕೊಂಬ.
ಬೆಳಗಾವ ಜಿಲ್ಲಾ ಖಾನಾಪುರ ತಾಲೂಕ ಅವರೊಳ್ಳಿ ನನ್ನೂರ.
ಕಾಪಿ ಕಾಪಿ.
ಬೆಳಗಾವ ಜಿಲ್ಲಾ ಖಾನಾಪುರ ತಾಲೂಕ ಅವರೊಳ್ಳಿ ನನ್ನೂರ, ಅವರೊಳ್ಳಿ ನನ್ನೂರ. ನಿಮ್ಮಂತ ಹುಡುಗ್ಯಾರು ಬಾಳ ಮಂದಿ ನೋಡೇನಿ ಬರಪೂರ, ನೋಡೇನಿ ಬರಪೂರ. ಅವರೊಳ್ಳಿ ಊರ ಹುಡುಗಿ ನಿನ್ನ ಬಿಡುದುಲ್ಲ ಹುಡುಗೋರ ಮಾಡ್ತಾರ ಬಂಜೇಕ, ಕಳಸತಾರ ಹೋಗುವಾಗ ನಿನಗ. ಆ ಆ
ಪುಂಗಿ ನೋಡಿರೇನ್ರಿ?
ಬೀಜ ಬೀಜ ಬಿಜಾಪುರ ಅಂದ್ರಿ ಅಲ್ರಿ?
ಏ ಪುಂಗಿ ನೋಡಿದಪ್ಪ ನಾವು. ಕಬಡ್ಡಿ ಆಡ್ತೀಯಾ ಹುಡುಗ, ಕುಸ್ತಿ ಹಿಡಿತೀಯ, ತಳಗ ಬಿದ್ರು ಅಷ್ಟೇಯ, ಮ್ಯಾಲ ಬಿದ್ರು ಅಷ್ಟೇಯ.
ಅಲ್ಲ ಬೀಜ ಅಲ್ಲ
ಕಬಡ್ಡಿ ಆಡ್ತೀಯಾ ಹುಡುಗ, ಕುಸ್ತಿ ಹಿಡಿತೀಯ, ತಳಗ ಬಿದ್ರು ಅಷ್ಟೇಯ, ಮ್ಯಾಗ ಬಿದ್ರು ಅಷ್ಟೇ.
ಲೇ ಕಬಡ್ಡಿನೋ ಕುಸ್ತಿ. ಆ ಮಮ್ಮ ಅವಾಗಿಂದ ಗಜ್ಮ ಗಜ್ಮ ಅನ್ನತಾನ, ಮತ್ತ ಕಬಡ್ಡಿ ಕುಸ್ತಿ ಬ್ಯಾರೆ ಏನ ಇದ? ಅದನ್ನ ಮೀರಿದ್ದ ಗಜ್ಮ. ಗಜ್ಮ ಅಂದ್ರ ಕಬಡ್ಡಿ ಕುಸ್ತಿಗ್ ಬರಬಾರ್ದ. ಕರೆ ಐತಿಲ್ಲಪ್ಪ ಅಲ್ಲಂದ ಗುರುಗಳ. ಬಿಜಾಪುರ ಅಲ್ರಿ?
ಹೌದು.
ಬಿಜಾಪುರ ಬಿಜಾಪುರ ಹುಡುಗಿ ಈಕಿ ಏಕ ನಂಬರ,
ಯಾರ್? ಯಾ ಸೊಲಾಪುರ ಸೊಲಾಪುರ.
ಹಗಲು ರಾತ್ರಿ ಮಾಡ್ತಾಳ ದೋ ನಂಬರ, ನನ್ನ ಕಡೆ ಬೀಳ್ತಾಳ ಶಂಬರ, ಹತ್ತಾಕ ಓಸಿ ನಂಬರ, ನನ್ನ ಕಡೆ ಬೀಳ್ತಾಳ ಶಂಬರ, ಹತ್ತಾಕ ಶಂಕರನ ಓಸಿ ನಂಬರ. ಅಲ್ಲ ಅಲ್ಲಿ ನಮ್ಮ ಶಂಕರ ಬಂದಂದ ಅವನೇ ತನ್ನ ಅವನೊಂದು ಹೇಳೋದು ಮರ್ತಿ. ಅವ ಹೆಂಗಂದಿಲ್ಲ ಹುಡುಗಿ, ತಂತಿ ಮೇಲೆ ತಂತಿ, ಹಿರೇಬಾಗೇವಾಡಿ ಸಂತಿ, ನಮ್ಮದ್ ಶಂಕರ್ಗೆ ಯಾವಾಗಲೂ ದವನೆತನದ ಚಿಂತಿ. ಅವಾಗಿಲ್ಲ ಏನಾರ ಹೇಳಲೆ ಪಾಪ ಹುಡುಗ, ನಿನ್ನ ಪ್ಯಾನ್ ಅವ, ನೀ ಬರ್ತಿ ಅಲ್ಲಿ ಶಂಕರ ಮಮ್ಮ ಅದ ನೋಡಿ ನೋಡಿಲ್ಲ ಹೇಳ
ಯಾರ ಮಾಮ? ನಿಲ್ಲದಿ ಮಾಮ, ಇಲ್ಲ ಇಲ್ಲ
ಯವ್ವಾಗಾತಿ ಮತ್ತ ನಾ ಎಲ್ಲಿ ಅದನ್ನ ಯವ್ವಾ ಅಲ್ಲಿ ಎತ್ತ ಬಡ ಸುಮ್ಮರು.
ಏಪ ಯಾಕ ಹುಡುಗ ಮೈಯಾಗ ಹಂಗೈತಿ,
ಲೇ
ನೀನ್ ನೋಡ್ರಿ ಹೆಂಗ ಹೆಂಗ ಆಕತಿ
ನಾಲ್ಕು ಜಲಪದ ಧಿಮಾಕ್ ನಿಂತೈತಿ, ನಂದು ಓದುದು ನೀವು
ನಮ್ದು ಆವಾರೊಳ್ಳಿ, ಹೆಚ್ಚಿಗೆ ಮಾತು ಬ್ಯಾಡ, ಮೊದಲ ಹಂಗಣ ಬ್ಯಾಡ.
ಮೊದಲ
ಇಟ್ಟು ಹುಟ್ಟ ಹಿಡಿಸಿದ ನನಗ ಪೂರ್ತಿ ಹಿಡ್ಸಾಕ ಆಗಲ್ಲೇನ ನಿನಗ.
ಒಮ್ಮೆರ ನಕ್ಕ ಬಿಡಪ್ಪ, ಕೆನ್ನೆ ರಗತಿ ಬಿಡಪ್ಪ, ಇಲ್ಲ ತ್ರಾಸ ಆಕ್ಕೈತಿ, ಜೀವಕ್ಕೆ ತ್ರಾಸ ಆಕ್ಕೈತಿ.
ಯಾಕಾಕೈತಿ ತ್ರಾಸು, ಯಾಕಾಕೈತಿ? ಬಾಳ್ ಆಗೇತಿ, ಆಲ್ರೆಡಿ ಬಾಳ್ ಆಗೇತಿ.
ದೋಸ್ತ.
ನೋಡ್
ಸಂಗು ದೋಸ್ತ, ನನಗ ಒಂದ್ ಹಾಡು ನೆನಪಾಗಿ ಬಿಡ್ತು.
ಗೌಡ್ರ ಒಂದ ನಿಮಿಷ ಹೇಳ್ತಾರ.
ನಿನಗಿದ ನೆನಪಾತಾವ.
ಆ ಶಂಕರ ಮಮ್ಮಂದ ಏನ್ ಬಾಜು ಕಡಿಯಪ್ಪ ಮಮ್ಮ ಕುಂತಾನದ ಕಲ್ಲು ಹೋಗ್ಯಾತ ನಾವು. ಲೇ ಅವನ್ ಸಲುವಾಗಿ ಒಂದ್ ಹಾಡಲೇ ಪಾಪ,
ಕರೆನ ಅವ್ನ್ ನಂದ್ಯಾಕಂದ್ರ ನಾವು
ಏನ
ಇನ್ನೇನ್ ಬಾಜು ತಡಿಯಲ್ ತಗೋ, ಅದು ಒಂದ್ ಹಾಡ ಅಡಿಯಪ್ಪ ಮಮ್ಮನ್ ಸಲುವಾಗಿ ಒಂದ್ ಹಾಡ ಒಂದ್ ಹಾಡ ಹಾಡಲೇ.
ಏನ್ ಹಾಡ್ಬೇಕು?
ಏನ್ ಹಾಡ್ಬೇಕಂದ್ರ ಏನ
ನೋಡ, ಅವ್ರಿ ಮನುಷ್ಯ ಆಗ್ಬೇಕಾರ ನಾವೊಂದ್ ಹಾಡ್ತೀನಿ ಕೇಳಿಲ್ಲಿ.
ಒಂದು ನಮ್ಮ
ಅಲ್ಲ, ಅವ್ರ ನೋಡ್ರಿ ನನಗ್ ಬ್ಯಾರೆನ ನೆನಪಾಗಾಯ್ತು. ಏನ್ ಹೇಳು, ಅವ್ರ ತಲ್ಯಾಗ ಒಂದ್ ಹಾಡು ಬ್ಯಾರೆನ ಓಡಾಯ್ತು ನೋಡ.
ಏನ ಯಾವದ ಹೇಳ.
ಯಾವ್ದ? ಅಂಟಿ ಆದರೂ ಅಡ್ಡಿ ಇಲ್ಲರಿ ಬಾಳ ಒಳ್ಳೆ ಹಾಕಿ, ಹರೇದ ಹುಡುಗರ ಸಮಾಧಾನ ಮಾಡಿ ಹೈ ಬಾಯ.
ಬಾಯ್ ಬಾಯ್ ಅನ್ನಾಕಿ. ಆಂಟಿ ಆದರೂ ಆಟವಿಲ್ಲದೆ ಬಾಳ ಬಳ್ಳಾಕಿ, ಆಂಟಿ ಆದರೂ ಆಟವಿಲ್ಲದೆ ಬಾಳ ಬಳ್ಳಾಕಿ. ಹರಿದ ಹುಡುಗರ ಹಾಯ್ ಬಾಯ್ ಮಾಡಿ ಹೈ ಬಾಯ್ ಅನ್ನಾಗಿ, ಹರಿದ ಹುಡುಗರ ತಲೆಯ ಕೆಡಿಸಿ ಹಾಯ್ ಬಾಯ್ ಅನ್ನಾಕಿ, ಮಬ್ಬ ಹಿಡಿಸಿ ಹೋಗಾಕಿ, ಹುಚ್ಚ ಹಿಡಿಸಿ ಹೋಗಾಕಿ.
ಅಲ್ಲ, ನಾ ಆಂಟಿರ ಕಾಣ್ತೀನಿ ಈಗ ದಿನ second P U C aunty ಮಾಡ್ಬಿಟ್ಟನದು.
ಇಲ್ಲ ಬಂಗಾರಿ, ನೀ ನನ್ನ ಫಿಗರ್ ಅದಿ, ನಾ ಶಂಕರು ಮಾಮಾಗ ಮನಸ್ಸಿಗೆ ಹತ್ತುವಂತ ಅಂಟಿ ಐತಂತ ಅದಕ್ಕೆ ಆ ಅಂಟಿ ಮೇಲೆ ಹಡ್ನೆ.
ಗೌಡ್ರ ಅಲ್ಲ, ಅಂಟಿ ಆದರು ಅಂದ್ರು ಅಂಟಿ ಆಗಾಕೆ ಅಂದ್ರು ಏನ್ ತಿಳಿಲಿಲ್ಲ ನನಗ ಅವ್ರು.
ಹಂಗಲ್ರಿ ಅದ ಎಂದಿದ್ರು ಒಂದು ಸಾಗುದೈತ್ರಿ ಗುರುಗಳ.
ನೋಡ್ರಿ ಗೌಡ್ರ, ನಾ ಹೇಳ್ತೀನಿ ಕೇಳ್ರಿ.
ನೀವಂತೂ ನನಗ್ ಮಾರಿದಿರಿ, ನನಗ್ ಮಾರಿದ್ರ ಅಂತ ಹೇಳಿದ್ರಿ, ಖರೀದಿ ಕೊಟ್ರ ಅಂದಿರಿ.
ನಿಮ್ಮ ಇನ್ನ ಸೆಲ್ರಿಡ್ ಆಗಿಲ್ಲ,
ಕರೆ ನಾ ರೊಕ್ಕ ಕೊಟ್ಟಿಲ್ಲ ಅಂದ್ರೆ ನೀವ್ ಹಿಂಗ್ ಮಾತಾಡಬ್ಯಾಡ್ರಿ,
ಖರೀದಿ ಪತ್ರ ಆಗಿಲ್ಲ, ನೋಂದಟ ಆಗೈತೆ, ಇನ್ನೂ ಡಾಕ್ಯುಮೆಂಟ್ ಐತಿ
ಬಿಡೋದು ಬ್ಯಾಡ್ರಿ. ಇಲ್ರಿ, ಅದಕ್ ಸಾಕ್ಷಿ ಅದಾರ ಇಲ್ಲಿ ನಮ್ಮ ಮಾಸ್ತರ್. ಎಲ್ಲಿ ಹೋದ್ರ ಅವ್ರ ನಮ್ಮ ಮಾದೇವ ಮಾಸ್ತರ್
ಅಲ್ಲಿ. ಎಲ್ಲಿ
ಹೋದ ಮಾಸ್ತರ್ ಓಡಿ.
ಹೌದು ಆತ್ರಿ.
ನೀವು ನೀ ನಮಗ್ ಹುಚ್ಚರ್ಗತ್ಲೆ ಮಾಡ್ರಿ ಮಾಸ್ತರ್ ಓಡ್ಬಿಟ್ಟ. ಇನ್ನ ಚಲೋ ಟೆಪ್ಗೆ ಒಯ್ದಿಲ್ಲ ಅವ ಇನ್ನ ಅದು.
ಏನ್ ಮಾಡೋದು, ಹಂಗ ಐತಿ ಅವ್ರದ್ದು ನಮ್ದು ದೋಸ್ತಿ.
ಲೇ ಲೇ ಹುಡುಗಿ, ನನಗ ನಮ್ಮ ಬಾಬು ಕಕ್ಕ ಅದನ್ಲ ಒಂದ್ ಹಾಡ್ ಕಲ್ಸ್ಯಾನ ಮನ್ ಕಟ್ಟಿಗೆ ಇರ್ತ, ಅದ್ನೊಂದ್ ಹಾಡ್ ಬಿಡ್ತಾನೆ. ಈಗ ಅವ್ನ್ ಒಳ್ಳೊಳ್ಳೆ ಒಳ್ಳೊಳ್ಳೆ ಒಂದ್ ಹುಡುಗಿ ಮಿಸ್ ಕಾಲ್ ಕೊಡಾಯ್ತಂತ ಅದ್ನೊಂದ್ ಹಾಡ್ ಬಿಡ್ತೀನಿ.
ಆಡ್ ಆಡ್ ಯಾರ್ಯಾರು ಊರವ್ರು ಎಲ್ಲಾರು ಒಂದೊಂದ್ ಹೇಳಿರ್ಬೇಕು, ಎಲ್ಲಾರ್ದು ಹಾಡ್ಬಿಡು.
ಅಲ್ಲಿ ಬಾಬು ಮಾಮ ಇಲ್ಲ ನೀ ಅಲ್ಲ, ನೀ ಗಸಕ್ನೆ ಬಾಬು ಮಾಮ I love you ಅಂದಿ, ಮತ್ತಪ್ಪ ಹುಡುಗ ಟೆನ್ಷನ್ ಆಗಿ ಎಂಟು ದಿನ ಹೊರಗೆ ಬರ್ಲದ.
ಏ I hate you. ನಾ ಲವ್ಗೆ ಮಾಡಂಗಿಲ್ಲಪ್ಪ, ನಾ ಸಿಂಗಲ್.
ಅರೆ ರೇ ಹುಡುಗಿ ಮಿಸ್ ಕಾಲ್ ಮಾಡೈತಿ, ಅರೆ ರೇ ಹುಡುಗಿ ಮ್ಯಾಸೇಜ್ ಕಳಿಸೈತಿ, ಅರೆ ರೇ ಹುಡುಗಿ ಮಿಸ್ ಕಾಲ್ ಮಾಡೈತಿ, ಅರೆ ರೇ ಹುಡುಗಿ ಮ್ಯಾಸೇಜ್ ಕಳಿಸೈತಿ, I love you ಬಾ ಬಾಬು ಮಾಮ ಅಂದೈತಿ.
ಆದ್ರ ನಾ ಬಿಡುದಿಲ್ಲ.
ಮೂರ ವರ್ಷ ನನ್ನ ಜೋಡಿ ಕಾಲೇಜ್ ಹೋಗ್ಯಾಳ, ಅರೆ ರೇ ಹುಡುಗಿ ಆಕಿ ಬಾಳ ಸುಂದರ ಬಾಳ. ಮೂರು ವರ್ಷ ನನ್ನ ಜೋಡಿ ಕಾಲೇಜ್ ಹೋಗ್ಯಾಳ, ಬಾರಿ ಹುಡುಗಿ ಬಾರಿ ಹುಡುಗಿ ಸುಂದರ ಬಾಳ.
ಆದ್ರ
ನಾ ಹಾಡ್ತಿದಾರ. ಕೈಯ ಮಾಡ್ಯಾನ ಕಣ್ಣ ಹೊಡೆದಾನ ನೋಡಿ ನಗತಾನೋ ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ. ಕೈಯ ಮಾಡ್ಯಾನ ಕಣ್ಣ ಹೊಡೆದಾನ ನೋಡಿ ನಗತಾನೋ ನಮ್ಮ ನಾಟಕ ಮಾವ, ನಮ್ಮ ನಾಟಕ ಮಾವ.
ಆದ್ರೂ ಏನ ಅಣ್ಣ, ನಿನ್ನ ನೋಡಿದಾಗಿಂದ ನನ್ನ ಗಾಡಿ ಹೊಡಿಬೇಕಾರ ಬಾಳ ತ್ರಾಸ ಆಕತಿ, ಬಾಳ ತ್ರಾಸ ಆಕತಿ.
ಹೇಳ
ಆ ತ್ರಾಸ್ನ್ಯಾಗ ಹೆಂಗ ಆಕತಿ ಅನ್ನೋದು ಒಂದು ಚುಟುಕೊಳ್ಳಿ ಹೇಳ್ತೀನಿ, ಕೇಳ್ತೇನ?
ಹೇಳ.
ಮಾವ ನಿನ್ನ ಮಗಳ ಅಂತೆಲ್ಲ ಏನೈತಿ ಏನೈತಿ ಅಂತದೇನೈತಿ, ಅವ ನಿನ್ನ ಮಗಳ ಅಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ, ಹೊಟ್ಟಿಗೆ ಹಸು ಆಗೋದಿಲ್ಲ, ಕಣ್ಣಿಗೆ ನಿದ್ದೆ ಹತ್ತೋದಿಲ್ಲ, ಸಡ್ಡ ಸರ್ವತಿನ್ಯಾಗ ಎಬ್ಬಸ್ತೈತಿ. ಹೊಟ್ಟೆ ಹಸು ಆಗೋದಿಲ್ಲ, ಕಣ್ಣಿಗೆ ನಿದ್ದೆ ಹತ್ತೋದಿಲ್ಲ, ಸಡ್ಡ ಸರ್ವತಿನ್ಯಾಗ ಎಬ್ಬಸ್ತೈತಿ. ಗುಂಗ ಹಿಡ್ದ ಮಂಗ್ಯನಂಗ ಕುಂದರ್ಸ್ತೈತಿ, ಗುಂಗ ಹಿಡ್ದ ಮಂಗ್ಯನಂಗ ಕುಂದರ್ಸ್ತೈತಿ. ಹೇ ಮಾವ ನಿನ್ನ ಮಗಳ ಅಂತಲ್ಲಿ ಏನೈತಿ ಏನೈತಿ ಅಂತದೇನೈತಿ.
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇ ನರಕದ ಮ್ಯಾಲ.
ಲೇ
ನನ್ನ ಪ್ರೀತಿಗೆ ಬೆಲೆಯ ಕೊಡಲಿಲ್ಲ ನಿನ್ನ ಸುಡಲೇ ನರಕದ ಮ್ಯಾಲ. ತಿನ್ನುಕೊಂಡ ಸೋಕಾದ ಕೊಂಡ ಗೆಳೆಯನಿ ಬರಗಟ್ಟೆ ಪೂರ ಹದಗೆಟ್ಟಿ, ದಿನಕ್ಕೊಂದ ಸೋಂಗ ತಕ್ಕೊಂಡ ಗೆಳೆಯ ನೀ ಬರಗೆಟ್ಟಿ ಪೂರ ಹದಗೆಟ್ಟಿ, ಬರ್ಗೆಟ್ಟಿ ಪೂರ ಹದಗೆಟ್ಟಿ.
ಈ ಹಾಡಿ ಈ ಈ ಹಾಡಿ ಕೌಂಟರ್ ಕೊಡಬೇಕ.
ಕೊಡು
ಚಿಲ್ಲರ ಹುಡುಗಿ ಅಂತ ಮೊದಲ ಗೊತ್ತಿದ್ರ ಚಿಪ್ಪಾಡ್ಯಾಗ ಹಾಕಿ ನಿನ್ನ ಸುಡತಿದ್ಯ, ಗೆಳತಿ ಸತಾಳಂತ ಆದ ಗುಂಗಿನ್ಯಾಗ ಸಿಕ್ಕಂಗ ಕುಡಿತಿದ್ಯ. ಗೆಳತಿ ಸತಾಳಂತ ಆದ ಗುಂಗಿನ್ಯಾಗ ಸಿಕ್ಕಂಗ ಕುಡಿತಿದ್ಯ. ಮನೆ ಮಂದಿಗೆ ಮಿಕ್ಕೇನ ಒಂದ ಕೈ ನೋಡಿ ಬಿಡ್ತಾನ ನಿನ್ನ, ಮನೆ ಮಂದಿಗೆ ನಿಕ್ಕೇನ ಒಂದು ಕೈ ನೋಡೇ ಬಿಡ್ತಾನ ನಿಮ್ಮೋರ್ ನಿಮ್ಮನ್ನ.
ದೋಸ್ತ ದೋಸ್ತ ನೀ ಟಕ್ಕರ್ ಕೊಟ್ಟಿ ಅಂದ್ರ ಅದಕ್ಕೆ ನಾನು ಕೊಡ್ದಿರ ಅದಕ್ಕೆ ಕಿಮ್ಮತ್ತ ಇರ್ತದೆ.
ಕೊಡ್ರಿ ಗೌಡ್ರ, ನಿಮ್ಮದ ಐತಿ ಎಬಸ್ರಿಪ್ಪ ಹುರುಪ್ ನಿಮ್ಮದ ಐತಿ ಅವನು.
ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ. ಏ ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ.
ಆಣಿ.
ಬಡಿಬೇಡ ನಿನ್ನ ಅವನ. ಆಣೆ ಮಾಡಿ ಆಣೆ ಮಾಡಿ ಹೇಳ್ತೇನ ದುದ್ ನೀ ಮಾಲ.
ಏ ಅಂಬಿಕಾ, ಏನೇನ್ ಆಗಕತ್ತಿ ಈಗ?
ಏ ಅಂಬಿಕಾ ದುದ್ನೇನಲ್ಲ ಮತ್ತ.
ಹಾ
ರೊಕ್ಕ ಅಂತ ಯಾಕೆ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ. ರೊಕ್ಕ ಅಂತ ಯಾಕ ಸಾಯ್ತಿ ರೊಕ್ಕಿದ್ದವನ ಬೆನ್ನ ಹತ್ತಿ. ಆನೆ ಮಾಡಿ ಆನೆ ಮಾಡಿ ಹೇಳ್ತಾನೆ ಗೆಳ್ತಿ ನಿನ್ನ ಚಾಲಿ ಸುಮಾರೈತಿ.
ಆನೆ ಮಾಡಿ ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀನು ಹೋಗತೇದಿ ಎಣ್ಣ ರೋಡ್ನ್ಯಾಗ. ಒಬ್ಬನ ಕೂಡ ಇರು ಚಂದಂಗ, ಇಲ್ಲಂದ್ರ ನೀನು ಹೋಗತೇದಿ ನಡ್ರಿ ಆದ್ಯಾಗ.
ನೀವು ನೋಡಿ ಚೊಕ್ ನಾಳೆ ಸಂಜೆ ಎಂಟರ ಮಟನು ಏಳಲ್ಲ ನೋಡಿ ನೀವು, ನಿಮ್ಮದ್ ನೋಡ್ರಿ ಗೊತ್ತಾಗಾಯ್ತು ನನಗ.
ಹೌದೌದು, ಹೇಳಂಗಿಲ್ಲ ಅವ್ರು.
ನಮ್ಕಿಂತ ಹೆಚ್ಕೊಂಡಿದ್ದೇರಿ, ಏನ್ ಅಡ್ಡಿ ಇಲ್ಲ.
ಹೇಳ್ತಾರ ಇಲ್ಲ ಗೊತ್ತಿಲ್ಲ, ನೀವ್ರ ನಾಳೆ ಒಂದಿನ ಪೂರ ಹೇಳಂಗ ಇಲ್ಲ.
ಲೇ ನೋಡ, ನೀನ ನೀನ ನನ್ಗ ಸೆಟ್ ಆಗೋಂಗ್ ಕಾಣತಿ.
ಏ
ಹಾ
ಜಗಳ ಬೇಡ, ಲಾಸ್ಟ್ನೇ ಪ್ರವೇಶ ಅನ್ಸಾಯ್ತ್ ನನಗ. ಚಂದಗೆ ಹಾಡ್ತಾನೋ ಸೆಟ್ ಆಗಿಬಿಡಿ ಹಾಡ್ದಾಗ.
ದೋಸ್ತ ನೀ ಸಟ್ ಮಾಡ್ಕೋಬೇಡ, ನಂಗೆ ಮರಿದಿ ನಾ.
ನಾನ್ ನಾನೇ ನಿನ್ನ ಕಾಳಿದಾಸ, ನೀನೇ ನನ್ನ ಮಂದಹಾಸ, ಮಂದಹಾಸ ನಾ ನಿನ್ನ ಪ್ರೇಮದಾಸ. ಕಿಂದರಿ ಕಿಂದರಿ ಸುರ ಸುಂದರಿ ಸುಂದರಿ ನನ್ನ ಸುಂದರ ಮೊಗದಲ್ಲಿನು ಕಳೆಯಿದು.
ಕಿನ್ನರಿ ಕಿನ್ನರಿ ಗಿರಿ ಕಿನ್ನರಿ ಕಿನ್ನರಿ ಗಿರಿ ಸುಂದರ ಮೋಹದಲ್ಲೇನು ಚಿಂತೆ ಇದು. ಚಿನ್ನ ಚಿನ್ನ ಮಾತನಾಡು, ನನ್ನ ಜೊತೆ ಮಾತನಾಡು, ಕೇಳೋ ಇದು ನಿನ್ನ ಹಾಡು, ಹಾಡು ನಿನ್ನ ಹಾಡು. ಹೇ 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 ಹಾ ಹಾ ಹಾ. ಲಾ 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 ಲಾ.
ನನಗ್ ಕರ್ಣಾಕ್ ಮಚ್ಚಿ ತಗೋಲ್ಲ ಅಂದ್ರು ಇಲ್ಲಿ ನಮ್ಮ ಸುನೀಲನ್ನ ಮಚ್ಚಿ ತಗೋಂಗ್ ಕಾಣತಾನ. ಪುಸ್ತಕ ಮುಗಿಸ್ಬೇಕು ರೋ ಅಂತ ಹೇಳಿ ಸಿಟ್ಲೆ ನೋಡತಾನ. ಡೈಲಾಗ್ ಬರೋಲ್ಲ ಇನ್ನ ಇನ್ ಮೇಲೆ ಚಲೋಕೋ ಕರೆ ಕರೆ ಡೈಲಾಗ.
ಹೇಳ, ಚಾಲು ಮಾಡು. ನೆನಪಾರದ್ರ ಅವ್ರು.
ಅವಂಗ ಏನ್ ಬೇಕಾಗೈತೆ ಅಂದ್ರ ಹುಡುಗಿ ಮಹಾರಾಷ್ಟ್ರ ಇಂದ ನೀ ಅವಂಗ ಒಬ್ಬ ಹಾಡ್ಬೇಕ, ಮಹಾರಾಷ್ಟ್ರ ಮನೆತನ ಹರ್ಕೊಂಡು ಹಾಡ್ಬೇಕ.
ಹಾ
ಹಾಡ್ತಾನ ಹಾಡ್ತಾನ, ಇದಾದ್ಮೇಲೆ ಹಾಡ್ತಾನ ಹಾಡ್ತಾನ.
ನಮ್ಮ ಊರ್ ರುದ್ರಪಜ್ಜ, ರವಳಪಜ್ಜ, ಕಲ್ಲಪ್ಪಜ್ಜ ನೆನದ್ ಹೇಳ್ತೇನ್ರಿ. ನಾ ನಿಮ್ಮ ಊರ ಹೇಳುವುದೇನ್ರಿ.
ಹೌದೌದು.
ನಿಮ್ಮ ಮನಿ ಮರೆತರು ಮನಿ ಹೆಳವನ್ನ ಮರಿಬ್ಯಾಡ್ದ. ಹೆಂಡತಿ ಮಕ್ಕಳ ಕರ್ಕೊಂಡ ಬಂಡಿ ಕಟ್ಕೊಂಡ ನಿಮ್ಮ ಊರಾಗ ಬಂದ್ ಬಿದ್ದನ್ರಿ. ಯಾರು ಕೊಡವ್ರ ಜೋಳ ಕೊಟ್ರ, ಕೊಡವ್ರ ಗಿಂಡಿ ಕೊಟ್ರ, ಕೊಡವ್ರ ಆಕಳ ಕೊಟ್ರ, ಕೊಡವ್ರ ಗೊಡ್ಡ ಬಿದ್ದ ಕ್ವಾನ ಕೊಟ್ರ, ಎಲ್ಲಾರು ಒಂದೊಂದು ಕೊಟ್ಟಾರ. ಆ ಕಾರ್ಕೂನ್ ಮಗ ಅದನ್ಲ, ಅಲ್ಲ ಕಾರ್ಕೂನ್ ಅಪ್ಪಾರ ಅದಾರಲ್ಲ, ಅವ್ರ ಏನೂ ಕೊಟ್ಟಿಲ್ಲ. ಫಸ್ಟಿಗೆ ಎಲ್ಲಿ ಹೋದ್ನಿ ಅಂದ್ರೆ ಬೆಟಗೇರಿಯಾರ ಮನಿಗೆ ಹೋದ್ನಿ. ಒಂದು ಮುದಿಕಿತ್ತಪ್ಪ, ನಾವು ನಿಮ್ಮ ಮನಿ ಹೇಳುವ್ರಿ, ಏನಾರ ಕೊಡ್ರಿ, ಹೋದರ್ಸು ಏನು ಕೊಟ್ಟಿಲ್ಲ ಅಂತ. ಹೋಗಯ್ಯಪ್ಪ, ನಾವ ಎಲ್ಲಾರು ಮನಿ ಪೂಜಾಕ್ ಹೋದ್ರ ಒಂದ್ ನೂರು ಕೊಡವ್ರ, ಐವತ್ತು ಕೊಡಕತ್ತಾರ, ನಿನಗೇನ್ ಕೊಡ್.